ಇನ್ನೂ ನೋಡ್ಕೋಬೇಕು ಹಿಂದೆ ಏನಿದೆ, ನಮ್ಮ ಗಾಡಿ ಹೋಗುತ್ತಾ ಹೋಗಲ್ಲ ಎಲ್ಲ ನೋಡ್ಕೊಂಡು ನೋಡಿಕೊಂಡು ಬ್ರೇಕ್ ಇಟ್ಕೊಳ್ಳೋದು ಬಿಡೋದು ಮಾಡ್ತಾ ಇರಬೇಕು. ಮತ್ತು ಬ್ರೇಕ್ ಬಿಟ್ಟರೆ ಕರೆಕ್ಟಾಗಿ ಹೋಗುತ್ತೆ. ಅಲ್ಲ, ಇನ್ನೊಂದು ಸ್ಟೆಪ್ ತಗೋ, ಇನ್ನೊಂದು ಸ್ಟೆಪ್ಪು, ಇನ್ನೊಂದು ಸ್ಟೆಪ್ ಬ್ರೇಕ್ ಬಿಡು, ಹೋಗುತ್ತೆ. ಲೈಟಾಗಿ ಬ್ರೇಕ್ ಫ್ರೀ ಬಿಡು. ಹಾಂ, ಇನ್ನೊಂದು ಸ್ಟೆಪ್ಪು. ಸಾಕು ಸಾಕು, ಬರಬೇಕು. ಕರೆಕ್ಟಾಗಿ ಬ್ರೇಕ್ ಹಾಕು. ಸ್ಲೋ ಕರೆಕ್ಟಾಗಿ ಮಾಡ್ತಿದ್ದೀಯಾ? ಕೊಡ್ಬೇಕು ಎಕ್ಸ್ಲೇಟ್ರು. ಸ್ವಲ್ಪ ಕೈ ಸರಿಸ್ಕೋ ಎಕ್ಸ್ಲೇಟ್ರ್ ಕಡೆ. ಹಾಂ, ಕೊಡ್ಬೇಕು ಎಕ್ಸ್ಲೇಟ್ರು, ಕೊಡಬೇಕು. ಮತ್ತೆ ಬ್ರೇಕ್. ಸೂಪರ್. ಹಾಂ, ಬ್ರೇಕ್ ಹಿಡ್ಕೊಂಡೆ ಇದು ಕೂತ್ಕೋಬೇಕು ಬೇಕಿದ್ರೆ. ಬ್ರೇಕ್. ಸೂಪರ್. ಈಗ ಸ್ವಲ್ಪ ನಿನಗೆ ಗೊತ್ತಾಯ್ತಲ್ಲ ಇವತ್ತು. ಕೊಡಬೇಕು. ಕರೆಕ್ಟಾಗಿದೆ. ಲೈಟಾಗಿ ಒಂದು ಪಾಯಿಂಟ್ ಬ್ರೇಕ್ ಬಿಟ್ಟರೆ ಇನ್ನೂ ಪಾಸ್ ಆಗುತ್ತೆ. ಸರಿನಾ? ಬಾ, ಬ್ರೇಕ್ ಬಿಡು ಲೈಟಾಗಿ. ಹಾಂ, ಆ ಕಡೆ ಗಮನ ಕೊಡು. ಲೈಟಾಗಿ ಎಕ್ಸ್ಲೇಟ್ ಕೊಡ್ತಾನೆ, ಬ್ರೇಕ್ ಫ್ರೀ ಬಿಡು. ಕೊಡಬೇಕಾದ್ರೆ ಬ್ರೇಕ್ ಫ್ರೀ ಎಕ್ಸ್ಲೇಟ್ ಕೊಡು ಇವಾಗ. ಹಾಂ, ಸೂಪರ್. ಈಗ ಕೀ ಆಫ್ ಮಾಡ್ಕೊ. ಫುಲ್ ಆಪೋಸಿಟ್ ಹ್ಯಾಂಡಲ್. ನಮಗೆ ಬ್ಯಾಕ್ ಸೈಡ್ ಈ ರೋಡ್ ಬೇಕಲ್ವಾ? ಹಾಂ, ಮತ್ತೆ ಬ್ರೇಕ್ ಹಿಡ್ಕೊಳ್ಳೋದು ಬಿಡೋದು ಮಾಡ್ತಿರಬೇಕು. ಹಾಂ, ತಗೋಬೇಕು. 2 ದಿನ ಕ್ಲಾಸಿಗಿಂತ ಇವತ್ತು ಬೆಟರ್ ಅಲ್ವಾ ನಿನಗೆ? ಸ್ವಲ್ಪ ಗೊತ್ತಾಗಿದ್ದು ಇವತ್ತೇ. ಹ್ಞೂ, ಆರಾಮ್ಸೆ ಸ್ವಲ್ಪ ಕೈ. ಹಾಂ, ಆರಾಮ್ಸೆ ಬರಬೇಕು. ಕೂಲಾಗಿರು. ಸೂಪರ್. ನೀನು ಕೂಲಾಗಿದ್ದರೆ ಗಾಡಿ ಕೂಲಾಗಿ ಬರುತ್ತೆ. ಬರಬೇಕು. ಕೈ ಡೌನ್ ಮಾಡಿಬಿಡು. ಏನು ನಾ ಹೇಳಿದ್ನಲ್ಲ ಕಾಲು ಎತ್ತಿಡಬೇಕು ಅಂತ. ಇಲ್ಲ, ಹಾಂ, ಗಾಡಿ ಕ್ರಾಸಲ್ಲಿದೆ ಇರಲಿ ಬಾ, ಒಂದು ಸ್ಟೆಪ್ ಬಾ. ಹ್ಞೂ, ಓಕೆ, ಡನ್. ಹ್ಞೂ, ಸಾಕು. ಮತ್ತೆ ಬ್ರೇಕ್, ಬ್ರೇಕ್ ಸಾಕು. ಹ್ಞೂ, ಕೈ ಸರಿಸ್ಕೊ, ಕರೆಕ್ಟಾಗಿ ಬ್ರೇಕ್ ಆಗುತ್ತೆ ಲಾಸ್ಟಿಗೆ. ಹಾಂ, ಬರಬೇಕು. ಆಗುತ್ತೆ. ಅವನಿಗೆ ಜಾಗ ಇದೆ ಬಿಡು ಅಲ್ಲಿ. ಆರಾಮ್ಸೆ ಬಾ, ಅವ್ರನ್ನ ನೋಡೋ ಹಾಗಿಲ್ಲ. ಹಾಂ, ನೋಡು, ಸೂಪರ್. ಬಾ, ನೋಡು ಎಷ್ಟು ಕರೆಕ್ಟಾಗಿ ಬರ್ತಾ ಇದೆಯಲ್ವಾ? ಇನ್ನೂ ಶೂ ಹಾಕೊಂಡ್ರೆ ಇನ್ನೂ ನೀಟಾಗಿ ಬರ್ತೀಯ.
ಶೂ ನಾಳೆ ಶೂ ಇಲ್ಲ, ನಿಮ್ಮ ಡಿಕ್ಕಿಯಲ್ಲೇ ಇಟ್ಟು.
ಹ್ಞೂ, ಮರಿಬೇಡ. ಡಿಕ್ಕಿಯಲ್ಲಿ ಇಟ್ಬಿಡು, ವರ್ಷ ಅಂತ ಬರ್ದಿಟ್ಬಿಡು. ಬಾ, ಸೂಪರ್. ಹ್ಞೂ, ಬ್ರೇಕ್ ಫ್ರೀ ಬಿಡು ಲೈಟಾಗಿ. ಹಾಂ, ಎಕ್ಸ್ಲೇಟ್ರ್ ಕೊಡು. ಹಾಂ, ಬರಬೇಕು.
ಕ್ರಾಸ್. ಹಾಂ, ಇರಲಿ, ಕರೆಕ್ಟಾಗಿದೆಯಾ ಬಾ. ಸ್ವಲ್ಪ ಎಕ್ಸ್ಲೇಟ್ ಕೊಡೋದು, ಬ್ರೇಕ್, ಕೀ ಆಫ್. ಬರಬೇಕು, ಕೊಡಬೇಕು ಎಕ್ಸ್ಲೇಟ್ರು. ಹಾಂ, ಸೂಪರ್. ಕೊಡಬೇಕು. ವಾವ್, ಗೊತ್ತಾಯ್ತಲ್ವ ವರ್ಷ? ಹಾಂ, ಡೌನ್. ನೀನು ಎದ್ದೇಳ್ಬೇಡ. ಬ್ರೇಕ್, ಕೀ ಆಫ್ ಮಾಡ್ಕೋ ಒಂದು ಸೆಕೆಂಡ್. ಅದಕ್ಕೆ ಹೇಳಿದ್ ನಾ ಕೀ ಆಫ್ ಮಾಡ್ಕೊ ಅಂತ. ಮೈಂಡ್ ರಿಲೀಫ್ ಆಗುತ್ತೆ. ಗಾಡಿ ಸ್ಟಾರ್ಟಲ್ಲಿದೆ ಅಂದರೆ ಮೈಂಡ. ಹಾಂ ಹಾಂ, ಈ ಕಡೆ ಕ್ರಾಸ್ ಇರೋದು, ಈ ಕಡೆ ಕ್ರಾಸು, ಆ ಕಡೆ ಹ್ಯಾಂಡಲ್ ಮಾಡಬೇಕು. ಹಾಂ, ಬ್ರೇಕ್ ಫ್ರೀ ಬಿಟ್ಟು ಯಾವ ಕಡೆ ಕ್ರಾಸ್ ನಿಂತಿರುತ್ತೋ ಆ ಕಡೆ ಹ್ಯಾಂಡಲ್. ಹ್ಞೂ, ಸಾಕು. ನೋಡು, ಕರೆಕ್ಟಾಗಿ ರೋಡ್ ಸಿಕ್ತಲ್ವ? ಹ್ಞೂ, ವರ್ಷ
ಕಡೆ ಹ್ಯಾಂಡಲ್.
ಆಪೋಸಿಟ್. ಈ ಕಡೆ ಕ್ರಾಸ್ ಇದ್ದರೆ ಹಾಂ ಈ ಕಡೆ ಹ್ಯಾಂಡಲ್ ಕ್ರಾಸ್ ಮಾಡಬೇಕು. ಈ ಕಡೆ ಕ್ರಾಸ್ ಇದ್ದರೆ ಈ ಕಡೆ ಹ್ಯಾಂಡಲ್ ಕ್ರಾಸ್ ಮಾಡಬೇಕು. ಸರಿನಾ? ಹ್ಞೂ. ಏನು ತಿಂಡಿ ತಿಂದಿದ್ದೆ? ಟಿಫನ್?
ಅವಲಕ್ಕಿ.
ಏನು ಪದೇ
ಅಲ್ಲ, ಅವಲಕ್ಕಿ ಅಲ್ಲ, ಮಂಡಕ್ಕಿ.
ಮಂಡಕ್ಕಿ. ಹ್ಞೂ, ಬಾ. ಮತ್ತೆ ಸ್ಟ್ಯಾಂಡ್. ಟೆಕ್ನಿಕ್ಕು ಸಿಕ್ಕರೆ ಎಲ್ಲರೂ ಅಷ್ಟೇ. ಹಾಂ ಹಾಂ, ನಾಳೆ ಶೂ ಹಾಕೊಂಡು ಬಾ, ನೀನೇ ಹೋಗ್ತೀಯ, ಸರಿನಾ? ಬ್ರೇಕ್. ಹಾಂ, ಬರಬೇಕು. ಬಾ, ಒಂದು ಸ್ಟೆಪ್ ಬಾ.
ಹೋಗಿ ಅವರಿಗೆ ನೋಡ್ತೇನೆ.
ಬ್ರೇಕ್. ಹಾಂ, ಸೂಪರ್. ಒಂದು ಸೆಕೆಂಡು. ಹಾಂ, ಬ್ರೇಕ್. ಸ್ಪೀಡ್ ಭಾಳ ಆಯಿತು. ಬ್ರೇಕ್ ಮಾಡು. ಹಾಂ, ಆರಾಮಿದ್ದೀರಕ್ಕ? ಬರಬೇಕು. ಹಾಂ, ಸೂಪರ್. ಕೂಲಾಗಿ ಬರ್ತಿದೀಯಾ. ವಾವ್, ಬಾ. ಹೋಗ್ತಾ ಹೋಗ್ತಾ ಕಾಲ್ ಮೇಲೆ ವೇಟ್ ತಗೋಬೇಡ, ಬ್ರೇಕ್ ಬಿಟ್ಟರೆ ಹೋಗುತ್ತೆ. ಹಾಂ, ಸಾಕು, ಸ್ಟೆಪ್ ಬೈ ಸ್ಟೆಪ್ಪು. ಹಾಂ, ವೇಟ್ ಕಾಲ್ ಮೇಲೆ ವೇಟ್ ತಗೊಂಡ್ರೆ ಭಾರ ಹಿಡಿಯಲಿಕ್ಕಾಗಲ್ಲ. ಬರಬೇಕು.
ಹಂಗೆ ಡೌನ್ ಡೌನ್ ಡೌನ್. ಕರೆಕ್ಟಾಗಿ ನಿಂತ್ಕೋಬೇಕು, ಬಾಡಿ ಸ್ಟ್ರಕ್ಕಲ್ಲಿ ಹಿಡ್ಕೊಂಡಿರಬಾರ್ದು. ಬ್ರೇಕ್ ತಗೋಬೇಕು. ಸೂಪರ್. ಕಾಲು ಹಿಂದೆ ಹೋಗಬಾರ್ದು, ಬರಬೇಕು. ಬ್ರೇಕ್.